ತಾರೆ ಬಿಂದಿಗೆಯ ತಂಗಿ, ತಾರೆ ಬಿಂದಿಗೆಯ. ಬಿಂದಿಗೆಯ, ಆ ತಾರೆ ಬಿಂದಿಗೆಯ. ಆಹಾಹಾ, ಮನೆ ಮಾತ್ರ ನೋಡಪ್ಪ, ಯಾವುದೇ ಗಿಜಿ ಗಿಜಿ ಪಜಿ ಪಿಜಿ ಇಲ್ದೇ ನೆಮ್ಮದಿಯಾಗೈತೆ. ಇವತ್ತೊಂಥರ ಮನ್ಸಿಗೆ ನೆಮ್ಮದಿ ಕಣಪ್ಪ. ಬೇಗ ಬೇಗ ಸೊಪ್ಪೆಲ್ಲ ನೀಟಾಗಿ ಬಿಡಿಸ್ಬಿಟ್ಟು ಮೊಸಪ್ಪು ಮಾಡಿಬಿಟ್ರೆ ಒಂದು ಮುದ್ದೆ ನೀಟಾಗೆ ಜಡ್ಬಿಡೋದೆ ಇವತ್ತು. ನೀಟಾಗೆ ಬಿಸಿ ಮುದ್ದೆ, ಬಿಸಿ ಸೊಪ್ಪು ಸಾಂಬಾರು, ಜೊತೆಗೆ ಒಂಚೂರು ಪಲ್ಯ, ಒಂಚೂರು ಮೊಸರು, ಉಪ್ಪಿನಕಾಯಿ, ಹಪ್ಳ ಇದ್ಬಿಟ್ರೆ ಇದಕ್ಕಿಂತ ಅಬ್ಬಬ್ಬಬ್ಬಬ್ಬ ಸೌಭಾಗ್ಯ ಸೌಭಾಗ್ಯ ಇನ್ನೆಲ್ಲೈತೆ. ನನಗಂತೂ ಈ ಥರ ಊಟ ನೆಮ್ಮದಿ ಮಾಡಿ ಸಾನೆ ದಿನ ಆಗೋಗಿತ್ತಪ್ಪ. ನಮ್ಮತ್ತೆ ಅದು ಇದು ಅದು ಇದು ಅಂತ ಬರೀ ಬೇಜಾರಲ್ಲೇ ಇರ್ತಿದ್ರಪ್ಪ. ಏನೋ ಒಂಥರ ನನಗೂ ಮನಸ್ಸಿಗೆ ಸಮಾಧಾನನೇ ಇರಲಿಲ್ಲ. ಇನ್ನು ಹೆಂಗಿದ್ರು ಈ ಮಗಿ ದಸೆ ಮನೇಲಿ ನೆಮ್ಮದಿ ಕಾಣಿಸುತ್ತೆ, ಯಾರೇ ಇರಲ್ಲ, ನೆಮ್ಮದಿಯಾಗಿರ್ಬೋದು ನೋಡು. ಯಾವುದೇ ರೀತಿ ಕಿರಿಕಿರಿ ಇಲ್ದೇನೆ. ಅಬ್ಬಬ್ಬಬ್ಬ, ಎಷ್ಟು ದಿನ ಆಗಿತ್ತಪ್ಪ, ಎಷ್ಟು ದಿನ ಆಗಿತ್ತು. ದೇವ್ರೆ ದೇವ್ರೆ ದೇವ್ರೆ, ಇದೇ ಥರ ನಮ್ಮನೆ ಯಾವಾಗಲೂ ನೆಮ್ಮದಿಯಿಂದ ಇರ್ಲಪ್ಪ. ಏನಾದರೂ ಒಂದು ಅಡ್ಡಿ ಹಾಕ್ತಾನೇ ಇತ್ತು ಮನೇಲಿ. ಮನೆ ಅಂದರೆ ಯಾವಾಗಲೂ ನೋಡು ಕಿತ್ತಾಟ, ಬಡ್ದಾಟ ಬಡ್ದಾಟ ಇದೇ ಕಾಣಿಸ್ತಿತ್ತು ಕಣಪ್ಪ. ಮನ್ಸಿಗೆ ನೆಮ್ಮದಿ ಇಲ್ದಿರೋ ಥರನೇ ಆಗ್ಬಿಟ್ಟಿತ್ತು. ಇನ್ಮೇಲೆ ಆದ್ರೂ ಇದೇ ಥರ ಇರೋ ಥರ ಮಾಡ್ಬಿಡಪ್ಪ, ಆಟೆಯ ಸಾಕು. ಅತೆವಾ ಅತೆವಾ ಅತೆವಾ, ಎಲ್ಲಿದೀಯವ? ಸವಿತಕ, ರೇಖಕ್ಕ, ಎಲ್ಲಿದ್ದೀರಾ? ಯಾರು ಒಬ್ರು ಕಾಣಿಸ್ತಾನೆ ಇಲ್ವಲ್ಲ? ಎಲ್ಲಕ್ಕ ಇದ್ದೀರಾ? ಅರೆ, ಇದು ನಮ್ಮ ದುರ್ಗನ ವಯಸ್ಸಲ್ವಾ? ದುರ್ಗಾ ಈ ಮನೆಗೆ ಬಂದ್ಲಾ? ಅಬ್ಬಬ್ಬಬ್ಬಬ್ಬ, ನೆಮ್ಮದಿ ಮೇಲೆ ನೆಮ್ಮದಿ, ನೆಮ್ಮದಿ ಮೇಲೆ ನೆಮ್ಮದಿ ಕಣಪ್ಪ. ದೇವ್ರೆ ದೇವ್ರೆ, ಬರ್ಲಿ ಬರ್ಲಿ, ಅವಳು ಮನೇಲಿ ಬಂದು ಸಾನೆ ದಿನ ಆಗೋಯ್ತು. ಇಂಥ ವಾತಾವರಣದಲ್ಲಿದ್ದರೆ ಅವಳಿಗೂ ಖುಷಿ ಆಯ್ತೈತೆ. ಏನೋ ಕಾಣೆ, ಏನು ಸಮಾಚಾರನೋ ಏನೋ ಬಂದವಳೆ. ಬರ್ಲಿ ಬರ್ಲಿ. ಏನು ದುರ್ಗಾ, ಯಾರು ಕಾಣಿಸ್ತಾನೆ ಇಲ್ಲ ಒಬ್ರು, ಎಲ್ಲ ಎಲ್ಲಿಗೆ ಹೋಗ್ಬಿಟ್ಟಿದ್ದಾರೆ? ಮನೇಲಿ ಯಾರು ಇಲ್ವಾ? ಅಯ್ಯೋ, ನಮ್ಮ ಹೊಟ್ಟೆಲಿ ಎಲ್ಲರೂ ಇದ್ದಂಗೆ ಇರ್ತಾರೆ. ಅದು ಇದು ಅಂತ ಇತ್ಲಲ್ಲಿ ಏನಾದರೂ ಕೆಲಸ ಮಾಡ್ತಿರ್ತಾರೆ. ಬಾ ನಡಿ ಒಳಕ್ಕೆ, ನಾವು ಈಚೆ ನಿಂತ್ಕೊಂಡ್ರೆ ಏನು ಮತ್ತೆ? ನಡಿ ನಡಿ ಒಳಕ್ಕೆ ಹೋಗಮ್ಮ. ಸರಿ ದುರ್ಗಾ. ದುರ್ಗವಾ, ಇವಾಗ ಬಂದೇನ್ವಾ? ಬಾ ಬಾ ಬಾ, ಕುತ್ಕೋ ಬಾ, ಕುತ್ಕೋ ಬಮ್ಮಿ. ಏನು ಮನೇಲಿ ಯಾರು ಕಾಣಿಸ್ತಾನೆ ಇಲ್ಲ, ಎಲ್ಲ ಎಲ್ಲಿಗೋಗಿದ್ರು? ಒಬ್ರು ಕಾಣಿಸ್ತಾನೆ ಇಲ್ಲಪ್ಪ. ಏನಕ್ಕ ಚೆನ್ನಾಗಿದೆಯಾ? ಏನು ಸೊಪ್ಪು ಗಿಪ್ಪು ತರಕಾರಿ ಇಟ್ಕೊಂಡು ಇಟ್ಕೊಂಡು ಏನು ಈ ಪಾಟಿ ತರಕಾರಿ? ಏನು ಮಾಡಕ್ಕೆ? ಅಯ್ಯೋ ಬಾರೆ, ಮನಸ್ಸಿಗೆ ಏನೋ ಒಂಥರ ಖುಷಿ ಆಯಿತು, ಅದಕ್ಕೆ ಚೆನ್ನಾಗಿರೋ ಸೊಪ್ಪಿನ ಸಾಂಬಾರು, ಮುದ್ದೆ, ಪಲ್ಯ, ಅದು ಇದು ಮಾಡ್ಕೊಂಡು ನಿಮ್ಮದೆ ತಿನ್ನುವ ಅಂತ ಕೂತ್ಕೊಂಡೆ. ನೀನು ಬಂದಲ್ಲ, ನಂಗೊಂದು ಸಾನೆ ಖುಷಿ ಆಯ್ತೈತೆ. ಬಾಬಾ, ನಿನಗೂ ಒಟ್ಟಿಗೆ ಸೇರಿ ಮಾಡೋದೈತೈತೆ ನೋಡು. ನಾನು ಖುಷಿಯಲ್ಲಿದ್ದಾಗ ಬಂದಿದ್ಯಾ, ನಂಗೆ ಇನ್ನೂ ಖುಷಿ ಆಯ್ತೈತೆ. ನಿಮ್ಮದೇ ಕೂತ್ಕೋ ಬಾ. ಹೌದಕ್ಕ, ಮನೇಲಿ ಎಲ್ಲರೂ ಚೆನ್ನಾಗಿದ್ರೆ? ಎಲ್ಲ ಎಲ್ಲೂ ಕಾಣಿಸ್ತಾನೆ ಇಲ್ಲ ಯಾರುವೇ. ಏ ಕುತ್ಕೋ ಬಮ್ಮಿ, ಬರ್ತಾರೆ. ಅತ್ತೆವ ಇತ್ಲಲ್ಲೈತೆ, ರೇಖಾ ಪಾಪುನ ಮನಗಿಸ್ತಾವಳೆ. ಇನ್ನ ನಿನ್ನ ಮಕ್ಕಳು ಜಾನು ಪ್ರೀತು ಆಟ ಆಡಕ್ ಹೋಗವೆ, ಬತ್ತವೆ. ಇನ್ನು ನೀನು ಬಂದಿದೀಯ ಅಂತ ಗೊತ್ತಾಗೋಯ್ತು ಅಂದ್ರೆ ಬುಟ್ರ ನಿನ್ನ. ಅಯ್ಯವ್ವ, ದುರ್ಗಕ್ಕ ಬತ್ತು, ದುರ್ಗಕ್ಕ ಬತ್ತು, ದುರ್ಗಕ್ಕನಿಗಾದ್ರೆ ತಿಂಡಿ ಮಾಡ್ಕೊಡ್ತೀಯ, ಕಜಾಯ ನಿಪ್ಪಿಟ್ಟು ಚಕ್ಲಿ ಕೊಡ್ಬಳೆ ಅಂತ ನನಗೂ ಮಾಡ್ಕೊಡು, ನನಗೂ ಮಾಡ್ಕೊಡು. ದುರ್ಗಕ್ಕ ಏನು ಕೇಳಿದ್ರು ಮನೇಲಿ ಎಲ್ಲರೂ ಮಾಡ್ತೀರಾ, ನಾವು ಕೇಳಿದ್ರೆ ಮಾತ್ರ ಮಾಡಕ್ಕಿಲ್ಲ ಅಂತ ಯಪ್ಪ ತಲೆ ತಿಂದ ಹಾಕ್ಬಿಡ್ತವೆ ಮಕ್ಕಳು.
ಮಕ್ಳಲ್ವಕ್ಕ, ತಿನ್ಲಿ ಬಿಡು. ಮಕ್ಕಳು ಇದ್ದಾಗಲೇ ತಿಂದ್ರೇನೋ ಸರಿ. ಈಗ ನೋಡು, ನಾನು ಮದುವೆ ಆಗ್ಬಿಟ್ಟು ಆ ಮನೇಲಿ ತಿನ್ನೋಕು ಹಿಂದು ಮುಂದೆ ನೋಡ್ತೀನಿ, ಭಯ ಆಯ್ತಿದೆ. ನಮ್ಮ ಅತ್ತೆ ಏನು ಅನ್ಕೊಂಡಳು, ನಮ್ಮ ಮಾವ ಏನು ಅನ್ಕೊಂಡಳು, ನನ್ನ ಗಂಡ ಏನು ಅನ್ಕೊಂಡಳು, ಎಲ್ಲೋ ನನ್ನನ್ನು ತಿಂಡಿ ಪೋತಿ ಅಂತ ಅನ್ಕೊಬಿಡ್ತಾರೆ ಅಂದ್ಬಿಟ್ಟು ಈಟೀಟೆ ಈಟೀಟೆ ತಿಂತೀನಿ. ನೋಡು, ಒಂದು 6 ಕೆಜಿ ಇಳ್ದಿದ್ದೀನೋ ಏನೋ ಅನಿಸ್ತೈತೆ ನನಗೆ. ಹ್ಞೂ ಕಣವ, ನಮ್ಮ ಮನೆಯಿಂದ ಹೋಗ್ಬೇಕಾರೆ ನೋಡು ಎಷ್ಟು ಗಟ್ಟಿ ಮುಟ್ಟಿಯಿಂದ ಇದ್ದೆ. ಇವಾಗಲೂ ಗಟ್ಟಿ ಮುಟ್ಟಿದ್ಯಾ, ಆದರೆ ಒಂಚೂರು ಕರ್ಗಿದ್ಯಾ ಕಣವ. ಅಯ್ಯೋ ಬಾರವ ತಾಯಿ, ನಿನ್ಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿ ಒಂದು ಡಬ್ಬಿಗೆ ಹಾಕಿ ಕೊಟ್ಟು ಕಳಿಸ್ತೀನಿ. ಹೋಗೋ ಟೈಮಲ್ಲಿ ಇಲ್ಲೂ ತಿನ್ಕೊಂಡು ಉಣ್ಕು ಹೋಗುವೆ. ಭಾರಿ ಒಳ್ಳೇದು ಕಣಕ. ನಿನ್ನನ್ನಂತೂ ಸಾನೇ ನೆನ್ಸ್ಕೊತೀನಿ ಕಣಕ. ಎಲ್ಲನೂ ಕಲ್ಸ್ಕೊಟ್ಟಿದ್ಯೆ, ಅತ್ತೆವನು ಎಲ್ಲ ಕಲ್ಸ್ಕೊಟ್ಟೈತೆ. ನಂಗೆ ಬೇಕು ಅಂದರೆ ಒಂಚೂರು ಮಾಡ್ತಾ ಮಾಡ್ತಾ ತಿಂಡಿನ ಅಡುಗೆ ಮನೇಲಿ ತಿನ್ಕೊಬಿಡ್ತೀನಿ. ಇನ್ನು ಎಲ್ಲರೂ ಪಲ್ರು ಇದ್ದಾಗ ನೋಡಿದ್ರೆ ಏನು ಇವೇನು ಇಷ್ಟೊಂದು ತಿನ್ಕೋತದೆ ಎಲ್ಲ ಅಂತ ಹೇಳ್ತಾರೆ ಅಂದ್ಬಿಟ್ಟು ಅಡುಗೆ ಮಾಡ್ತಾ ಮಾಡ್ತಾನೆ ಒಂದೊಂದು ಎರಡು ಬಾಯಿಗೆ ಹಾಕೊಬಿಡ್ತೀನಿ. ಅವ್ರ ಮುಂದೆ ಏನು ಕಾಂದಿರ್ತಾರೆ ಒಂದೊಂದು ಚೂರು ತಿಂತೀನಿ. ಅಯ್ಯ ನಿನ್ನ ಹಂಗೆಲ್ಲ ಏನು ಏನು ಅನ್ಕೊಳ್ಳಲ್ಲ ಕಣವ. ನೆಮ್ಮದಿಯಿಂದ ಊಟ ತಿನ್ಬೇಕು ಒಂದು ಕಡೆ ಕುತ್ಕೊಂಡು. ಅಡುಗೆ ಮನೇಲೆ ತಿಂದರ ಎಂಜಲು ಪಂಜಲು ಮಾಡ್ಕೊಂಡು. ಅಯ್ಯೋ ಸುಮ್ಮನಿರಕ್ಕ, ಎಲ್ಲರೂ ಅತ್ತೆದಿರು ಅವ್ವಂದಿರ್ತಾರ ಇರ್ತಾರ. ನಮ್ಮ ಅತ್ತೆನೂ ಅವರೇ ಇಲ್ಲ ಅಂತಲ್ಲ. ಆಮೇಲೆ ಒಂದು ಮಾತು ಯಾಕೆ ಬೇಕು, ಅದಕ್ಕೇನೆ ಹೊಟ್ಟೆ ಹಸಿದ್ರೆ ಅಲ್ಲೆಲ್ಲ ತಿನ್ಕೊಬಿಡ್ತೀನಿ. ಏನು ಹೊಸಿ ಕೆಲಸ ಕೊಟ್ಟಾರ ಅವ್ರ ಮನೇಲಿ, ತುಂಬ ಸಾನೇ ಕೆಲಸ ಇರ್ತೈತಿ ತಕೋ. ನಮ್ಮ ಅತ್ತೆವ ಇವಾಗ ನೋಡು, ನಿಮಗೆಲ್ಲ ಹೇಳದೆ ಮರ್ತ್ಬಿಟ್ಟಲ್ಲ ಬಂದಿದ್ದು ಎಲ್ಲ ಅತ್ತೆವ. ಅಲ್ಕಂತಾಯಿ ಒಬ್ಳೆ ಬಂದಿದೆಯಲ್ಲ, ಎಲ್ಲ ನಿನ್ ಗಂಡ ಜೊತೆಲಿ ಯಾರು ಬರ್ನಿಲ್ವೇ? ಅಪ್ರೂಪಕ್ಕೆ ಬೇರೆ ಬಂದಿದ್ಯಾ, ಎರಡನೇ ಕಿತ ಬೇರೆ ಒಬ್ರೇ ಎಲ್ಲ ಬಂದು ಯಾರು ಬಂದಿಲ್ಲ ಜೊತೆಲಿ? ಏ ನಾನೊಬ್ಳೆ ಇಲ್ಲಿ ಬಂದಿದ್ದೀನಿ, ಬಂದವ್ರು ನನ್ನ ಜೊತೆ. ದುರ್ಗಾ ದುರ್ಗಾ ಯಾವ ಕಡೆ ಉಂಟೋದ್ಲು? ಒಂದ್ ಸ್ವಲ್ಪ ನಾನು ಕಾಣಿಸ್ತಾನೆ ಇಲ್ವಲ್ಲ, ಈ ಎತ್ತಗೋಗ್ಬಿಟ್ಲು. ಅಯ್ಯೋ ನಾನು ಇಲ್ಲಿವ್ನಿ, ಬಾ ಇಲ್ಲಿ. ಹಾ ತೊಟ್ಟಿತಕ್ಕೆ ತೊಟ್ಟಿತಕ್ಕೆ ಒಳಗಿವ್ನಿ ಬಾ. ಜೊತೆಲಿ ಯಾರೋ ಬಂದಿರಂಗವ್ರೆ. ಅವ್ರ ಅತ್ತಿನೋ ಯಾರು ನೆಂಟ್ರನೋ. ಒಳ್ಳೇದಾಯ್ತು ತಗೋ, ಬಂದಿದ್ದು ಒಳ್ಳೆ ಟೈಮ್ಗೆ ಬಂದವ್ರೆ. ಅಡುಗೆ ಆದ್ಮೇಲೆ ಬಂದಿದ್ರೆ ಕಷ್ಟ ಆಯ್ತಿತ್ತು, ಇನ್ನೊಂದು ಟ್ರಿಪ್ ಹಾಕ್ಬೇಕಿತ್ತು ಎಲ್ಲನೂ. ಇವಾಗ ಅಡುಗೆ ಮುಂಚೆ ಬಂದವರೆಲ್ಲ ಸಾನೆ ಖುಷಿ ಆಯ್ತೈತೆ. ಆತಗೆ ಎಲ್ಲ ಹೊಂಟೋದು? ಈ ಎಮ್ಮೆ ಬೇರೆ ನಿಂತಿದ್ದ ಜಾಗದಲ್ಲಿ ನಿಲ್ಲಕ್ಕಿಲ್ಲ. ಈ ಊರು ಬಿಸಿಲಲ್ಲಿ ನಾನು ಎಲ್ಲಂತ ಹುಡ್ಕೊಂಡು ಹೋಗ್ಲಿ? ಅಯ್ಯೋ ನನ್ನ ಮೊಮ್ಮಕ್ಳು ಎಲ್ಲೋ ಹೋಗ್ಬಿಟ್ರು. ಅವ್ರಾರು ಇದ್ದಿದ್ರೆ, ನಮ್ಮ ಪ್ರೀತನಾರು ಇದ್ದಿದ್ರೆ ಹೋಗಿ ಕರ್ಕೊಂಬರೋನಲ್ಲ. ಯಾ ತಗೊಂಡಾಯ್ತೋ ನನ್ನ ಎಮ್ಮೆ. ಅಯ್ಯೋ ಬತ್ತದ್ದ ಬಾ, ಈ ಉರಿ ಬಿಸಿಲಲ್ಲಿ ಎಲ್ಲಂತ ಹೋಗನೆ, ನಳ್ಳು ಪಳ್ಳು ಹುಡಿಕೊಂಡು ಹೋಗಿರ್ತದೆ. ಹಸಿ ಹುಲ್ಲೆ ಕೇಳ್ತಾ ಇರ್ತದೆ. ಹಸಿ ಹುಲ್ಲ ನಾನು ಎಷ್ಟು ಅಂತ ತಗೊಂಬಂದು ಹಾಕ್ತಾನೆ ಇರ್ಲಿ. ಅಯ್ಯೋ ತಿಂತಾ ಇರ್ತದೆ ಹೊಟ್ಟೆ ತುಂಬ. ಹಂಗಿದ್ರು ಹಸಿ ಹುಲ್ಲೆ ಕೇಳ್ತದೆ. ಒಣ ಹುಲ್ಲು ಹಾಕಿದ್ರೆ ಮೇಯ್ಯದೇ ಇಲ್ಲ. ನಾನು ಏನು ಮಾಡ್ತಾನೆ ಸಾಯೇನೆ, ನಾನು ಎಲ್ಲಿಂದ ಹೂ ಓದ್ಕೋತಾರನೆ. ಅಯ್ಯೋ ಹೋಗತ್ತಾಗೆ ಇರೋ ಬರೋ ಹುಲ್ಲೆಲ್ಲ ಕೂದ ಹಾಕಿದ್ದೀನಿ. ಈ ಮಳ್ರಾಯನು ಇನ್ನೂ ಅತೆಗೆ ಸರಿಯಾಗಿ ಬಂದೇ ಇಲ್ಲ. ಮಳ್ರಾಯನಾದ್ರೂ ಪೂಜೆ ಮಾಡಿಸ್ಬೇಕು ಕಣಪ್ಪ ಊರು ತುಂಬ. ಮಾಡಿಸಿ ಮಾಡ್ಸಿನ ತಡಿ, ಎಲ್ರಿಗೂ ಹೇಳ್ಬಿಟ್ಟು ಮಳ್ರಾಯನ ಪೂಜೆನ ಮಾಡಿಸಿದ್ರೆ ಮಳೆ ಬರ್ತದೆ. ಯಾಕೆ ಬರ್ಕಿಲ್ಲ ನಾನು ನೋಡ್ತೀನಿ. ಈ ಬೇವ್ರು ಸಪ್ಪ. ಅಯ್ಯೋ ರಾಮ, ಈ ಸೀರೆ ಹಿಡ್ಕೊಂಡು ನಾನು ಎಮ್ಮೆ ಹುಡ್ಕೊಂಡು ಹೋಗಷ್ಟಲ್ಲಿ ನನ್ನ ಕತೆ ನೆಗದ್ ಬಿದ್ದು ನಲ್ಲಿಕಾಯಿ ಆಗೋಯ್ತೈತೆ. ಅಯ್ಯೋ ದೇವ್ರೇ. ಹೈ ಅತ್ತೆವಾ ಅತ್ತೆವ ಗೊತ್ತಿರಂಗವಳೆ ಎಲ್ಲಿಗೆ ಹೋಗ್ಬಿಟ್ಟಿದ್ಲು? ಏ ನಾನು ಹೇಳಿದ್ದೀನಿ ಬಾಬಾ, ಹಿತ್ಲೆಲ್ಲ ಐತೆ ಅಂತ. ಎಮ್ಮೆಗೆ ನೀರು ಕುಡ್ಸಕ್ಕೇನೋ ಹೋಗಿರ್ತೈತೆ, ಇಲ್ಲ ಹುಲ್ಲಾಕಕ್ಕೆ ಹೋಗಿರ್ತೈತೆ. ಬತ್ತದಿರು. ಅಮ್ಮಮ್ಮಮ್ಮಮ್ಮ, ಮಂಡಿ ನೋವು ಬೇರೆ ಕಣಪ್ಪ. ಕೂತ್ರೆ ಎದ್ದೇಳಕ್ಕಾಗಲ್ಲ, ಎದ್ರೆ ಕೂತ್ಕೊಳಕ್ಕಾಗಿಲ್ಲ. ಒಂದೆರಡು ದಿನ ಕೆಲಸ ಮಾಡ್ದೆ ಕೂತ್ಕೊಂಡ್ಬಿಟ್ರೆ ಕೈ ಕಾಲಲ್ಲೇ ಹಿಡ್ಕೊಬಿಡ್ತದೆ ಕಣವ. ನಾನು ನನ್ನ ಸೊಸೆ ಮೇಲೆ ಎಲ್ಲ ಹಾಕ್ಬಿಟ್ಬಿಡ್ತೀನಿ. ಹಿಂಗೆ ಬೇಜಾರಾದಾಗ ಕೆಲಸ ಮಾಡಕ್ ಹೋದ್ರೆ ಹಿಂಗೆ ಆಗೋದು ಪರಿಸ್ಥಿತಿ. ಒಂದೆರಡು ದಿನ ಕೆಲಸ ಮಾಡಿಲ್ಲ ಅಂದ್ರೆ ನೋಡು ಮೈಗಳಿ ಮೈಗಳಿ ಆಗ್ಬಿಡ್ತೀನಿ ನಾನು.
ವಾ, ಅಯ್ಯೋ ದೇವ್ರೇ, ದುರ್ಗವ, ಅಲೆಲೆಲೆಲೆಲೆ ದುರ್ಗವ, ಯಾವಾಗ ಮೀ ಬಂದೆ? ಅಯ್ಯಯ್ಯಯ್ಯೋ, ನೆನ್ಸ್ಕೊಂಡಕಲೆ ಮೊನ್ನಿನೇ ಕಾಡೆಲ್ಲ ಕೊಡ್ಬೇಕಿತ್ತು ಅನ್ಕೊಂಡು ನಾವು ನೋಡು ಕಾಡ್ ಕೊಡಕ್ಕೆ ನಾಳೆನೆ ಬತ್ತಿದ್ದು, ನೀ ನೋಡಿದ್ರೇನೆ ಬಂದೇ ಬಿಟ್ಟಿದ್ದಿಲ್ವಾ? ಒಳ್ಳೇದಾಯ್ತು ಒಳ್ಳೇದಾಯ್ತು. ಎಲ್ಲ ಅದ್ರ ಮೇಲೆ ಅಥವಾ ಅವ ಅದ್ಯಾವುದೋ ಬ್ಯಾರೆ ದೇಶಕ್ಕೆ ಹೋಗೋನೆ ಕೆಲ್ಸದ ಮ್ಯಾಕೆ ಬಂದನಂತೆ ಬಂದನಂತೆ ನಾಳಿದ್ದು. ಇನ್ನೇನತ್ವಾ ಮದ್ವೆನೂ ಆಯ್ತಲ್ಲ, ಬತ್ತಾನೆ ತಗೊಳ್ಳಿ. ಏನ ಮದ್ವೆ? ಅಯ್ಯ, ನಿಮ್ಮ ಮನೇಲಿ ಮದ್ವೆ ಆಗೋರು ಯಾರು ಇದ್ದಾರೆ? ದುರ್ಗಾ ನೋಡು, ಅವಳೆ ಬಂದು. ಅಯ್ಯಯ್ಯಯ್ಯಯ್ಯಯ್ಯೋ, ನಿನ್ ಮುಖ ಮುಚ್ಚ, ನಗದ್ ಬಿದ್ನಲ್ಲಿ ಕಾಯೋಗ ನಿನಗೆ ಚೇಳು ಕಡಿಯ ಹಾವು ಕಡಿಯ, ಎಷ್ಟೇ ಧೈರ್ಯ ನಿನಗೆ ನಮ್ಮನೆ ಬಾಗ್ಲು ನತ್ತಿದ್ಯಲ್ಲೇ, ನಿನ್ನ ಮಲಗ್ರು ಬಂದ್ ಸಾಯ. ಏನಮ್ಮಿ ಎಷ್ಟಮ್ಮಿ ಧೈರ್ಯ ಮಾಡ್ದೆ ನೀನು? ನನ್ನ ಮನೆ ಬಾಗ್ಲ ತುಳಿಯೋದಕ್ಕೆ ಎಷ್ಟಮ್ಮಿ ಧೈರ್ಯ ಮಾಡ್ದೆ ನೀನು? ಅಯ್ಯ ನಿನ್ನ ನಾಯಿ ಕಚ್ಚ, ಯಾಕೆ ನಂಗಂಗ್ ಬೈತಿದ್ಯಲ್ಲ? ನಾನೇನ್ ತಪ್ಪು ಮಾಡ್ದೆ? ಅಯ್ಯಯ್ಯಯ್ಯೋ, ಹಿಂಗ ಬೈಯತ್ ನೀ ನನ್ಗೆ ಅಪ್ರೂಪಕ್ಕೆ ಬಂದವಳಿಗೆ. ಅಯ್ಯ ನೀ ಸುಮ್ಕಿರಮಿ, ಎಷ್ಟಮ್ಮಿ ಧೈರ್ಯ, ಆ ಎಷ್ಟು ಧೈರ್ಯ ಇವಳಿಗೆ. ನೀನ್ ಕೂಡ ಬಂದು ನಮ್ಮ ಮನೆ ಗಂಟ ಬಂದವಳಲ್ಲ. ಲೇ ನಿಂತ್ ಕಡೆ, ನಿನಗೆ ಯಾವ್ದ್ರ ತಕೊಂಡ್ ಹೊಡಿಲಿ ನಾನು, ಪರ್ಕೆ ತಕೊಂಡ್ ಹೊಡಿಲ್ಲ, ಇಲ್ಲ ಜೋಡ್ ತಕೊಂಡ್ ಹೊಡಿಲ್ಲ ನಿನಗೆ. ಎಷ್ಟಮ್ಮಿ ಧೈರ್ಯ ನಿನಗೆ, ಎಷ್ಟಮ್ಮಿ ಧೈರ್ಯ. ಅದು ಈ ಲಕ್ಷ್ಮಮ್ಮನ ಮನೆಗೆ ಬಂದಿದ್ಯಾ ತಪ್ಪು ಮಾಡ್ಬಿಟ್ಟು. ಸೊಸೆ ಏಳು ಮ್ಯಾಕೆ ಬಿರ್ನೆ ಹೋಗು, ಕಸನ್ ಬರ್ಲಿ ತಕೊಂಬರಗು, ಸರಿಯಾಗೆ ಇಕ್ಕದನಿ. ಅಯ್ಯೋ ನನಗಲ್ಲ ಅಂದ್ರೆ ಮತ್ತೆ? ಓ ಚೈತ್ರ, ಚೈತ್ರ ಬಂದವಳಲ್ವ ನನ್ನ ಜೊತೆ? ಚೈತ್ರಂಕ ಏನ್ ದುರ್ಗಾ, ನಿಮ್ಮ ಮನೆಯವರು ಇಷ್ಟು ಕೆಟ್ಟ ಕೆಟ್ಟದಾಗ ಬೈತಾ ಇದಾರೆ, ಸುಮ್ಮನೆ ನಿಂತಿದ್ಯಾ? ಯಾರಿಗೆ ಬೈತಿದ್ದಾರೆ ಇವರು? ನಿನಗೆ ಬೈತಿದಾರಾ? ಯಾಕೆ ನಿನಗೆ ಈ ತರ ಬೈತಿದಾರೆ? ಅಮ್ಮ ಮಹಾತಾಯಿ, ನೀ ಸುಮ್ಮನೆ ಸೈಲೆಂಟ್ ಆಗಿ ನಿಂತ್ಕೊ, ನೀನು ಏನು ಮಾತಾಡ್ಬೇಡ. ನಾನು ಮಾತಾಡೋವರೆಗೂ ಗಪ್ಚಿಪ್ ಅಂತ ಸುಮ್ಮನೆ ಸೈಲೆಂಟ್ ಆಗಿ ನಿಂತ್ಕೋಬೇಕು. ಇವ್ರ ಮನೆಯವ್ರು ನೋಡಿದ್ರೆ ತುಂಬಾ ಡೇಂಜರ್ ತರ ಕಾಣಿಸ್ತಾ ಇದಾರಪ್ಪ. ಅಬ್ಬಬ್ಬಬ್ಬ, ಏನ್ ಕೆಟ್ಟ ಕೆಟ್ಟದಾಗ ಬೈತಿದ್ದಾರೆ. ನಮ್ಮ ಮನೆಯವ್ರ ಬಗ್ಗೆ ಮಾತಾಡ್ತಿದ್ಯಾ? ಅವರಾದ್ರೂ ಬರೀ ಬೈತಾವ್ರೆ. ಅಕಸ್ಮಾತ್ ಬೇರೆಯವರಾಗಿದ್ರೆ ಇಷ್ಟೊತ್ತು ನಿನ್ನ ಚಾಕುಲೋ ಏನ್ರಲ್ಲೋ ಸಾಯಿಸ್ಬಿಡೋರು. ಅಯ್ಯೋ ದೇವ್ರೆ, ಸುಮ್ಮನೆ ನಿಂತ್ಕೊ. ಅತ್ತೆವಾ ಅತ್ತೆವಾ ಸುಮ್ಕಿರು, ದೊಡ್ಡ ಸೊಸೆ ಸುಮ್ಕಿರು, ನಾನು ಏನು ಹೇಳ್ಬೇಕು, ಸುಮ್ಮನೆ ಇರಿ ಸುಮ್ಮನೆ ಇರಿ. ಏನ ಸುಮ್ಕಿರದ? ನಿನ್ನನ್ನು ಯಾಮರ್ಸ್ದಂಗೆ ಈ ದೊಡ್ಡ ಸೊಸೆನ ಯಾಮರ್ಸಕ್ಕಾಗಲ್ಲ ಕಣೆ ದುರ್ಗವ. ಇಂಥವಳ ಮನೆ ಕರ್ಕೊಂಡು ಬಂದಿದ್ದೆಯಲ್ಲ ಸರಿಯಾ ನೀನು? ಏನೇನ್ ಮಾಡವಳೆ ನಿಮ್ಮ ಮದುವೆಯಲ್ಲಿ, ಎಷ್ಟೆಷ್ಟು ಕಿತಾಪತಿ ಕೊಟ್ಟವಳೆ ಪಾಪ ನಮ್ಮ ಚಿತ್ರಲೇಖನ್ಗೆ, ಹೆಂಗ್ ಅಳಿಸಿ ಬಳಸಿ ಮಾಡವಳೆ. ನಿನ್ನ ಗಂಡನ್ಗೆ ಎಷ್ಟು ತೊಂದರೆ ಕೊಟ್ಟಿರ್ಲಿಲ್ಲ ಇವಳು. ಲೇ ಬಾರೆ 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 ಮಾಡ್ತೀನಿ ಬಾರೆ ಲೇ. ಏನ್ ಅನ್ಕೊಂಡಿದ್ಯಾ, ಏನ್ ಅನ್ಕೊಂಡಿದ್ಯಾ? ಈ ಸೈಲೆಂಟ್ ಸವಿತನ ಅಷ್ಟು ಸುಲಭವಾಗಿ ಯಾಮರ್ಸೋದಂತಲ್ಲ. ನಮ್ಮ ಅತ್ತೆವ ಎಲ್ಲ ಹೇಳ್ಕೊಟ್ಟವಳೆ, ಯಾವಾಗ ಸೈಲೆಂಟ್ ಆಗಿರ್ಬೇಕು ಯಾವಾಗ ವೈಲೆಂಟ್ ಆಗಬೇಕು ಅನ್ನೋದೆಲ್ಲ ಹೇಳ್ಕೊಟ್ಟವಳೆ ಕಣಮಿ. ನೀ ಸುಮ್ಮನೆ ಇದ್ರೆ ಸರಿ. ದುರ್ಗವ್ವ ಜಾಗ ಬಿಡು, ಹೋಗು ಹೋಗು, ಹಿಂದಗಡೆ ಗುದುಮಟ್ಟ ಇಟ್ಟಿದ್ದೀನಿ, ಎತ್ಕೊಂಬರೋಗು. ಎಲ್ಲರೂ ಓಡ್ಗಿಂಟ ಓಡ್ಕೊಂಟದಳು, ನಾನಂತೂ ಸುಮ್ಮನೆ ಬಿಡಕ್ಕಿಲ್ಲ. ನೀನೇನವ ಬಿಡೋದು, ನಾನ್ ಬಿಡ್ತೀನಿ ನೋಡ್ಕೊ ಇವಾಗ. ಅತ್ತವಾ ಅತ್ತವಾ ನನ್ನ ಮಾತು ಕೇಳಿ ಅತ್ತವಾ, ಅದಂಗಲ್ಲ, ನಾನು ಹೇಳೋವರೆಗೂ ಸುಮ್ಕೆ ಇರಿ, ಹೊಡಿಯಕ್ಕಂತೂ ಹೋಗ್ಬೇಡಿ. ಏಯ್ ನೀನೇನಾರು ತಡೆದ್ರೆ ಸುಮ್ಕೆ ಇರಲ್ಲ. ಅವತ್ತನೇ ನಮ್ಗೇನೆ ಚಳ್ಳೆ ಅಂತ ತಿನ್ಸ್ಬಿಟ್ಟು ಓಡೋದಾಡಿ ಇವಳು. ಇವತ್ತು ಧೈರ್ಯ ಮಾಡ್ಕೊಂಡು ನಮ್ಮನೆ ಗಂಟ ಬಂದವಳಲ್ಲ ಇವಳು. ಇವಳು ಮಾಕ ನಾಯಿನಿಕ. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.